ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಂಗ್ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಂತೂ ತುಂಬಾ ಮೆಸ್ಸಿ ಆಗಿಬಿಟ್ಟಿರೋಂಥ ವೀಡಿಯೋನೇ ಅಂತ ಹೇಳ್ಬೋದು. ಏಕೆಂದರೆ ಸಣ್ಣ ಪುಟ್ಟ ವೀಡಿಯೋಗಳು ಊರಲ್ಲಿದ್ದಾಗ ತೊಗೊಂಡಿರೋಂಥ ವೀಡಿಯೋ ಫುಲ್ಲು ರೆಗ್ಯುಲರಾಗಿ ವ್ಲಾಗ್ ಮಾಡಬೇಕು ಅಂತ ಮಾಡಿದ್ದಿಲ್ಲ. ಸೊ ಹಾಗಾಗಿ ಹೇಗೆ ಹೇಗೆ ಬಂದಿದೆ ಅದನ್ನ ವಾಯ್ಸ್ ಓವರ್ ಕೊಡ್ತಾ ಹೋಗ್ತೀನಿ. ಸೊ ನಮ್ಮ ಆಂಟಿ ಮನೆ ಮುಂದೆಗಡೆ ಈ ಥರ ಒಂದು ಗುಲಾಬಿ ಗಿಡ ಇದೆ, ಮಸ್ತಾಗಿ ಬಿಡುತ್ತೆ ಮಾತ್ರ, ಅದಕ್ಕೆ ಕಣ್ದೃಷ್ಟಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಕುಚ್ಚು ಒಂದು ಬೊಕ್ಕೆ ಬಿಟ್ಟಂಗೆ ಬಿಡುತ್ತೆ ಒಂದೊಂದ್ಸಲ ಬಿಟ್ಟರೆ ಒಂದೇ ಕಡೆ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಸೊ ಆ ನಂತರ ನಾವು ಹಪ್ಳ ಒತ್ತುತ್ತಾ ಇದ್ವಿ. ನಾನು ಎಲ್ಲ ರಜದಲ್ಲಿದ್ದಾಗ ಈ ಬೇಸಿಗೆ ಟೈಮಲ್ಲಿ ಈ ಬಿಸಿಲಲ್ಲಿ ಹಪ್ಪಳ ಅಂತೂ ಒಂದಿನಕ್ಕೆ ಸಖತ್ತಾಗಿ ಒಣಗೋಗ್ಬಿಡುತ್ತೆ. ಹಾಗಾಗಿ ಹಪ್ಪಳ ಹೊತ್ಕೊಳ್ಳೋಣ ಅಂತ ಹೊತ್ಕೋತಾ ಇದ್ವಿ. ಹಾಗೇ ನಮ್ಮ ಆಂಟಿ ಕೂಡ ಖಾರ ಪುಡಿ ಮಾಡಿಸ್ಬೇಕು ಅಂತ ಮೆಣಸಿನ್ಕಾಯಿನೆಲ್ಲ ಒಣಗಾಕಿದ್ದಾರೆ. ಹುಡುಗರು ಮಕ್ಕಳು ಇದ್ದಾಗ ಇವೆಲ್ಲ ಮಾಡೋದು ಸ್ವಲ್ಪ ಕಷ್ಟನೇ, ಬಟ್ ಈ ಬೇಸಿಗೆ ಟೈಮಲ್ಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದಲ್ವ. ಚೆನ್ನಾಗಿ ಆ ಹುಡಿ ಅಂದರೆ ಏನು ಖಾರ ಪುಡಿ ಒಣಗಬೇಕು, ಒಂದಿನ ಒಣಗಿಸಿದ್ರೆ ಸಾಕು, ಅಷ್ಟು ಒಂಥರ ಏನು ಒಂಥರ ಮುರ ಮುರ ಅನ್ನಂಗೆ ಮೆಣಸಿನ್ಕಾಯಿ ಒಣಗಿಬಿಡುತ್ತೆ. ಸೊ ಇದು ನೋಡ್ತಾ ಇರ್ಬೋದು, ನಮ್ಮ ಬ್ರೌನಿ ಅಲ್ಲಿ ಮನ್ಗಿದ್ದಾನೆ. ಅದಾದಮೇಲೆ ಇಲ್ಲಿ ರಾಜಿ ಈರುಳ್ಳಿನ ನಮ್ಮ ಆಂಟಿಯವರು ಬೆಳೆದಿರೋದನ್ನ ತಂದು ಹಾಕಿದ್ದಾರೆ. ಸೊ ಇದು ಹೀಗೆ ಇರುತ್ತೆ ಮಾರಾಟ ಆಗೋವರೆಗೂ. ನೆಕ್ಸ್ಟು ಇದು ಕಡ್ಡಿ ಪೊರಕೆ. ನಮ್ಮ ಆಂಟಿ ಮನೆಗೆ ಬೇಕಾದಷ್ಟು ಅವರೇ ಕುಯ್ಕೊಬಂದು ಇಟ್ಕೊಡ್ತಾರೆ. ಆವಾಗ ಮಾರ್ತಾಯಿದ್ರು, ಬಟ್ ಈಗ ಮಾರಲ್ಲ. ಆದಷ್ಟು ಮನೆ ಕೆಲಸನೇ ತುಂಬ ಜಾಸ್ತಿ ಆಗೋಗುತ್ತೆ ಮನೇಲಿ. ಹಳ್ಳಿ ಮನೆ ಕಡೆ ಎಷ್ಟು ಕೆಲಸ ಇರುತ್ತೆ, ಹಸುದನ್ನು ಕರು ಹಿಡ್ಕೊಂಡಿರೋರ್ದು ಅಂತ ಹಳ್ಳೀಲಿರೋರ್ಗೆಲ್ಲರಿಗೂ ಗೊತ್ತಿರುತ್ತೆ. ಅದಾದ ನಂತರ ಇಲ್ಲಿ ಒಳಗಡೆ ಬಂದರೆ ಎರಡು ಆಡಿದೆ. ಸೊ ಇಲ್ಲಿ ನಾನು ಹೋಸಲಿ ಹೇಳ್ಕೊಂಡು ಹೇಳ್ಕೊಂಡಿಲ್ವೋ ಗೊತ್ತಿಲ್ಲ, ನಮ್ಮ ನಮ್ಮ ಆಂಟಿ ಮನೆ ಒಂದು ಐದರಿಂದ ಆರು ಹಾಡುಗಳು ಏನಿದೆ ಸೊ ಮಿಸ್ ಆಗೋಯ್ತು. ಅದು ಹೆಂಗೆ ಕಣ್ಣು ಮುಂದೆ ಹೋಯಿತು ಅಂತಲೇ ಗೊತ್ತಿಲ್ಲ. ಸೊ ಹಾಗಾಗಿ ಈಗ ಬರೀ ಎರಡೇ ಆಡಿದೆ, ಬೇರೆ ಕಡೆಯಿಂದ ತಂದಿರೋಂಥದ್ದು. ಸೊ ನಾವು ಅವತ್ತು ಕುತ್ಕೊಂಡು ಹೆಣ್ದಿದ್ದು ಬೆಳ್ಳುಳ್ಳಿನೆಲ್ಲ ಇಲ್ಲಿ ಹಾಕಿದ್ದೀನಿ. ಬೆಳ್ಳುಳ್ಳಿನೆಲ್ಲ ಚ ಕ್ಲೀನಾಗಿ ಚೆನ್ನಾಗಿ ಒಣಗಿಸಿ, ನಾಟಿ ಬೆಳ್ಳುಳ್ಳಿ ಒಣಗಿಸ್ಬಿಟ್ಟು ಅದನ್ನ ಚೆನ್ನಾಗಿ ಕಟ್ಕೊಂಡು ಅಲ್ಲಿ ತಗೊಂಡಿದ್ವಿ. ಅದಾದಮೇಲೆ ದಪ್ಪ ದಪ್ಪದ್ದು ನಮ್ಮ ಆಂಟಿಗೆ ಏನು ಬಿತ್ತನೆಗೆ ಬೇಕು ಅದನ್ನೆಲ್ಲನೂ ಒಂದು ಕಡೆಗೆ ಮಾಡಿ ಇಟ್ಕೊಂಡಿದ್ರು. ಅದನ್ನ ಕೂಡ ಎಣೆದ್ಬಿಟ್ಟು ಹಾಕಿದ್ದೀವಿ. ಜಡೆ ಎಣ್ದಂಗೆ ಎಣೆದಿದ್ವಿ, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಆನಂತರ ನಮ್ಮ ಆಂಟಿ ಇನ್ನೊಂದ್ಸಲಿ ಹಪ್ಪಳ ಹುಯ್ಯೋದಕ್ಕೆ ಅಂತ ಅಂದ್ಬಿಟ್ಟು ತಿರುಗ್ತಾ ಇದ್ದಾರೆ. ಹಸಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ತರು ತಗೊಬರ್ತಾರೆ. ಬೆಂದಿತ್ತು, ಸೊ ಹಾಗಾಗಿ ಬೇಯಿಸ್ಕೊಂಡು ಅಂದರೆ ನಾದ್ಕೊಂಡು ನಾದ್ತಾ ಇದ್ದಾರೆ, ತಿರುಗ್ತಾ ಇದ್ದಾರೆ. ಸೊ ಹೀಗೆ ಇದೆಲ್ಲ ಹಟ್ಟ. ಆವಾಗ ಹಟ್ಟ ಜೋಡಿಸಿರಲಿಲ್ಲ, ಅಂದರೆ ಕೂಡ್ಸಿರಲಿಲ್ವ, ಆವಾಗ ಈ ಥರ ಹಲ್ಗೆಗಳೆಲ್ಲ ಮೇಲಿತ್ತು. ಬಟ್ ಈಗ ಹಟ್ಟ ಕೂಡ್ಸಿರೋದ್ರಿಂದ ಇವೆಲ್ಲ ಬಂದು ಇಲ್ಲಿ ಬಿದ್ದಿದ್ದಾವೆ. ಸೊ ಸುಮ್ಮನೆ ಅದ್ರ ಮೇಲೆ ಕಾಯಿತ್ತು, ಅಂದರೆ ಕಾಯಿಗಳು ಮಾರಾಟ ಮಾ ನಾನು ಹೇಳ್ದಲ್ಲ ಕಳೆದ ವಿಡಿಯೋದಲ್ಲಿ ನಾವು ಬಂದಾಗ ಕಾಯಿ ಮಾರ್ತಾಯಿದ್ರು ಅಂತ. ಸೊ ಕಾಯಿಗಳೆಲ್ಲ ಅಲ್ಲಿತ್ತು. ಈಗ ಕಾಯೆಲ್ಲ ಖಾಲಿಯಾಗಿರೋದಕ್ಕೆ ಕೆಳಗಡೆ ಹಲ್ಗೆಗಳು ಕಾಣಿಸ್ತಾ ಇದೆ. ನಮ್ಮ ಬೆಳ್ಳಿಗೆ ನಿದ್ದೆ ಬಂದಿತ್ತು, ಸಿಕ್ಕಾಬಟ್ಟೆ ಬಿಸಿಲಲ್ವಾ, ಸೊ ಸುಮಾರು ತಾಟಾಡ್ದ. ಅದಾದಮೇಲೆ ಈಚೆನೇ ಜೋಕಾಲಿ ಮೇಲೆ ಒಂದು ಮನ್ಗಿದ್ದಿದ್ದಳು, ಅವ್ರಿಗೂ ಈಚೆಗೆ ಹಾಕ್ತೀವಿ. ಯಾಕೆಂದರೆ ಒಳಗಡೆ ಸಿಕ್ಕಾಬಟ್ಟೆ ಸೆಕೆ ಆಗೋದಿಲ್ಲ ಮನಿಕೊಳ್ಳೋದಕ್ಕೆ ಒಳಗಡೆ, ಹಾಗಾಗಿ ಆರಾಮಾಗಿ ಈಚೆನೇ ಮನಿಕೊಳ್ಳಿ ಅಂತ. ನಂತರ ಸಂಜೆ ಆಯಿತು. ಸಂಜೆ ಆಗ್ತಿದ್ದಾಗೆ ನೋಡ್ತಾ ಇರ್ಬೋದು. ಈಗ ಟೀ ಕಾಯಿಸೋ ಟೈಮು. ಹುಡುಗರಿಗೆ ಫಸ್ಟ್ ಹಾಲು ಇಕ್ಕಿದ್ದೀನಿ. ಆಂಟಿ ಹಸು ಹಾಲು ಕೊಡ್ತಾರೆ, ಅದಕ್ಕೆ ನೀರೇ ಹಾಕಲ್ಲ. ಹುಡುಗರು ಇರೋವರೆಗೂ ಎಷ್ಟು ದಿನ ಇರ್ತಾರೆ ಅಷ್ಟು ದಿನ ಫುಲ್ ಹಾಲು ಗಟ್ಟಿಗೆ ಕೊಡು, ಏನಾಗಲ್ಲ ಅಂತ. ಅಂದರೆ ಹಸು ಹಾಲು ಹೇಳಬೇಕು ಅಂದರೆ ತೆಳ್ಳಗೆ ಬರುತ್ತಲ್ವ, ಹಾಗಾಗಿ ನೆಕ್ಸ್ಟು ಚಿಕನ್ ಮಾಡೋಣ ಅಂತ ಚಿಕನ್ ತಂದಿತ್ತು ನಮ್ಮ ಚಿಕ್ಕಪ್ಪ. ಸೊ ಹಾಗಾಗಿ ನಮ್ಮ ಚಿನ್ನಿ ಮೇಡಮ್ ಅವರು ತೊಳಿತಾ ಇದ್ದಾರೆ. ಅವಳಿಗೆ ಚಿಕನ್ನು ಮಟನ್ ಅಂದರೆ ಅಷ್ಟು ಫೇವ್ರೆಟ್ ಗಾಯ್ಸ್. ಏನು ಅದು ನೋಡಿ ಇವತ್ತು ಏನೇನೆಲ್ಲ ಮಾಡಿದ್ದಾಳೆ ಅವಳು ಅಂತ. ನಾನು ಅಂದರೆ ಫಾರಮ್ ಬಾಯ್ಲರ್ ಕೋಳಿ ಸಿಗಲಿಲ್ವಂತೆ, ಬಿರಿಯಾನಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಬಟ್ ಬಿರಿಯಾನಿಗೆ ಫಾರಮ್ ಕೋಳಿ ಸಿಗಲಿಲ್ಲ, ಸಾರಿ ಬಾಯ್ಲರ್ ಕೋಳಿ ಸಿಗಲಿಲ್ಲ. ನಮ್ಮ ಆಂಟಿ ಎಲ್ಲ ಹಾಲು ಕರಿತಿದ್ದಾರೆ. ಹಾಗಾಗಿ ಫಾರಮ್ ಕೋಳಿಲೇ ಏನಾಗಲ್ಲ ಮಾಡ್ಬೋದು ಚೆನ್ನಾಗಿ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಅಂತ ನಮ್ಮ ಆಂಟಿ ಅಂದರು. ಬಟ್ ನನಗೆ ಬಾಯ್ಲರ್ ಕೋಳಿಲಿ ಬರೋ ಟೇಸ್ಟು ಫಾರಮ್ ಕೋಳಿಲಿ ನಿಜವಾಗ್ಲೂ ಬರಲ್ಲ, ಅಷ್ಟು ರುಚಿ ಬಿಟ್ಕೊಳ್ಳಲ್ಲ ಬಿರಿಯಾನಿಗೆ ಅಂತ ಅನ್ನಿಸ್ತು. ಬಟ್ ಮಾಡಿದ್ವಿ, ಸುಮಾರಾಗಿತ್ತು. ಒಟ್ಟು ಒಟ್ನಲ್ಲಿ ಗೋ ಅಂದರೆ ಮಾಮೂಲಿ ಸಾಂಬಾರು ಕೂಡ ಮಾಡ್ಕೊಂಡಿದ್ವಿ, ಚೆನ್ನಾಗಿತ್ತು, ಊಟ ಮಾಡ್ಕೊಂಡ್ವಿ. ಇದೆಲ್ಲ ನಮ್ಮ ಚಿನ್ನಿ ಮಾತಾಡಿದಾಳೆ ಅಂತ ಅನಿಸುತ್ತೆ, ಬಟ್ ನನಗೆ ಅದು ವಾಯ್ಸ್ ಎಲ್ಲ ಹಾಗೆ ಕಟ್ ಮಾಡಿ ಹಾಕೋದಕ್ಕೆ ಈಗ ನೋಡೋದಕ್ಕೆ ಆಗಲ್ಲ ಏನು ಮಾತಾಡಿದಾಳೆ ಅಂತ. ಸೊ ಹಾಗಾಗಿ ಆಂಟಿ ಹೆಲ್ಪ್ ಮಾಡ್ತಿದ್ರು ಇವತ್ತು. ಸ್ವಲ್ಪ ಆಂಟಿ ಸಾಕಾಗಿರ್ತಾರೆ, ಯಾವಾಗಲೂ ಮಾಡ್ತಾನೆ ಇರ್ತಾರಲ್ಲ. ಸೊ ನಾವು ಈ ಕಡೆ ಬಂದಾಗ ಅಪರೂಪಕ್ಕೆ ಒಂದು ದಿವಸ, ಯಾವಾಗಲೂ ಮಾಡೋಕ್ಕೂ ಏನು ಹೋಗಲ್ಲ ನಾವು ಕೂಡ, ಅಪರೂಪಕ್ಕೆ ಒಂದು ದಿವಸ ಅವ್ರನ್ನ ಕೊಂಡ್ರಿಸ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೆ. ಆಂಟಿನೇ ಹೇಳಿದ್ರು ಕೂಗಿಸ್ಬಿಡು ಮೊದಲು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಿಟ್ಟು ಹುರಿದ್ಬಿಟ್ಟು ರುಚಿ ಹಾಕಿ ಕೂಗಿಸು ಚಿಕನ್ನ, ಅದಾದಮೇಲೆ ಬಿರಿಯಾನಿಗೆ ಬಸ್ಕೊಂಡು ಅನ್ನ ಅಕ್ಕಿ ಹಾಕಿ ಕುದಿಸ್ಕೊಂಡ್ರಾಯ್ತು ಅಂತ. ಸೊ ಅದೇ ಥರ ಮಾಡಿದ್ವಿ. ಅದಾದಮೇಲೆ ಕೋಳಿಲಿ ಇದು ಮೊಟ್ಟೆ ಚೀಲ ಮತ್ತು ಈಲಿ ಗುಂಡ್ಕಾಯಿ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ನಮ್ಮ ಚಿನ್ನಿ ಏನು ಮಾಡಿದ್ದಾಳೆ ಅಂತ ಅಂದರೆ ಪಲ್ಯ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನ ಪಲ್ಯನೂ ಕೂಡ ಮಾಡಿದ್ಲು. ಇಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು, ಇಲ್ಲಿ ಚಿಕನ್ ಸಾಂಬಾರು ಕೂಡ ರೆಡಿ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗೆ ಬಿರಿಯಾನಿ ತಿನ್ನೋದಕ್ಕಿಂತ ಸಾರನ್ನು ಊಟ ಮಾಡಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಾಗಿತ್ತು ಸಾರು ನೋಡೋದಕ್ಕೆ. ಟೇಸ್ಟ್ ಮಾಡೋದಕ್ಕಾಗಲಿಲ್ಲ ಅವತ್ತು, ನೆಕ್ಸ್ಟ್ ಡೇ ಗುರುವಾರ ಇತ್ತು. ಹಾಗಾಗಿ ಈಗ ಎಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮ ಬೆಳ್ಳಿಯೂ ಕೂಡ ಹಾಕ್ಕೊಟ್ಟಿದ್ದೆ. ಬಟ್ ಊಟ ಮಾಡಿ ಎದ್ದೇಳೋಷ್ಟೊತ್ತಿಗೆ ಸಾಕು ಬೇಕು ಮಾಡೋಕ್ಬಿಡ, ಎಲ್ಲ ಎರ್ಚಾಡ್ಕೊಂಡು ನೋಡಿರ್ತೀರ ಹಳೇ ವ್ಲಾಗರ್ಸ್ ಆದರೆ ಗೊತ್ತಿರುತ್ತೆ ಹೆಂಗೆ ಚೆಲ್ಲಾಡ್ತಾನೆ ನನ್ನ ಮಗ ಅಂತ. ಇದು ನೆಕ್ಸ್ಟ್ ಡೇ ನಾನು ಕುತ್ಕೊಂಡು ನಾಷ್ಟಕ್ಕೆಲ್ಲ ಈರುಳ್ಳಿ ಬಿಡಿಸ್ತಾ ಇದ್ದೆ. ನಮ್ಮ ಆಂಟಿ ಬೆಳ ಬೆಳಗ್ಗೆನೇ ಬಟ್ಟೆ ಒಗೆಯೋಕೆ ಕೂತ್ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಮೋಟ್ರ್ ಲೈನು ಯಾವಾಗ ಇರುತ್ತೆ ಅಲ್ಲ, ಕರೆಂಟ್ ಇರುತ್ತೆ ಅಂಥ ಟೈಮಲ್ಲಿ ಅವ್ರು ಬಟ್ಟೆ ಹೊತ್ಕೊಬಿಡ್ತಾರೆ. ಯಾಕೆಂದರೆ ಆವಾಗ ನೀರು ಬರ್ತಾ ಇರುತ್ತೆ. ಸೊ ಅಲ್ಲಿ ಆಫ್ ಮಾಡಿದ ತಕ್ಷಣ ಕರೆಂಟ್ ಹೋಗಿದ ತಕ್ಷಣ ನೀರು ಬರೋದಿಲ್ಲ. ಅಂಥ ಟೈಮಲ್ಲಿ ಸುಮ್ಮನೆ ಯಾಕೆ ಹಿಂಸೆ ಆಗುತ್ತೆ. ಅದು ಅಲ್ಲದೆ ನಾವು ನಾವೆಲ್ಲ ಇರೋದ್ರಿಂದ ನೀರು ಹೆವಿ ಖರ್ಚು ಮಾಡ್ತೀವಿ. ಅಂದರೆ ನಾರ್ಮಲಾಗಿ ಹೆವಿ ಖರ್ಚಾಗುತ್ತೆ, ಮಕ್ಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಅದು ಇದು ಸಣ್ಣ ಪುಟ್ಟ ಹಾಗೆ ಆಗುತ್ತಲ್ವ. ಹಾಗಾಗಿ ಮೇಲ್ಗಡೆ ಟ್ಯಾಂಕ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಬಟ್ಟೆ ಏನಾದ್ರು ಮುಂದೆಗಡೆ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿರ್ತಾರಲ್ಲ, ಆ ನದಿಲಿ ಬಂದಾಗ ಅಲ್ಲಿ ಹೋಗಿ ಬಟ್ಟೆ ಒಕ್ಕೊಬಿಡ್ತಾರೆ. ಇವತ್ತು ನೋಡಿ ಇನ್ನೂ ಹುಡುಗರು ಎದ್ದಿಲ್ಲ, ಅಂದರೆ ಎದ್ದು ಆವಾಗ ತಾನೇ ಆಟ ಆಡ್ಕೊ ಕೂತಿರೋ. ನನ್ನ ನಾಷ್ಟ ಪ್ರಿಪೇರ್ ಮಾಡೋದಕ್ಕೆ ಅಂತ ಈರುಳ್ಳಿ ಬಿಡಿಸ್ತಾ ಇದ್ದೀನಿ. ಅವರೆಲ್ಲ ಅಲ್ಲೇ ಸೋಫಾ ಅನ್ನು ಇನ್ನೂ ಹಾಸಿಗೆ ಮೇಲಿಂದ ಏನೂ ಎತ್ತಿಲ್ಲ. ನಮ್ಮ ಚಿನ್ನಿಗೆ ಹೇಳಿದ್ರೆ ಬೆಳ್ ಬೆಳಗ್ಗೆನೆ ನಾನು ವೀಡಿಯೋ ಮಾಡ್ತೀನಿ ಅಂತ ಬಂದು ಇಟ್ಕೊಂಡು ಕೂತ್ಬಿಟ್ಟಿದ್ಲು. ಅವಳಿಗೆ ಹೇಳ್ತಾ ಇದ್ದೆ, ಹೋಗಿ ಹಾಸಿಗೆ ಮೇಲ್ಗಳು ಹಾಸಿಗೆ ಮೇಲು ಹಾಸ್ಕೊಂಡು ಮನ್ಗಿರ್ತೀವಲ್ಲ ಅದನ್ನೆಲ್ಲ ಎತ್ತಾಕ್ಬಿಡು, ಅದನ್ನು ಬೇಗ ನಾಷ್ಟ ಮಾಡಿಬಿಡೋಣ ಅಂತ.
ಮತ್ತು ಈ ಬಾಳೆಹಣ್ಣು ಬಂದು ನಮ್ಮ ಊರ ಹಬ್ಬ, ದೇವಲಾಪುರದಲ್ಲಿ ಹಬ್ಬ ನಡೆಯುತ್ತೆ. ನೆಕ್ಸ್ಟ್ ವೀಡಿಯೋಗಳು ಬರುತ್ತೆ, ಹಬ್ಬ ಆಗೋಗಿದೆ, ಬಟ್ ನಾನು ವೀಡಿಯೋ ಲೇಟಾಗಿ ಆಗ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಈ ಬಾಳೆಕಾಯಿ ಬಂದು ನಮ್ಮ ನಮ್ಮ ಅಜ್ಜಿ ಮನೆಗೆ ಹಬ್ಬದ ದಿನ ಇದು ಮಾ ಸಾರಿ ಹಬ್ಬದ ದಿನ ಯೂಸ್ ಮಾಡೋದಕ್ಕೆ, ದೇವ್ರಿಗಾಗಿರ್ಬೋದು ಅಥವಾ ನಾವು ತೇರಿಗೆಲ್ಲ ಬಾಳೆಹಣ್ಣು ಎಸಿತೀವಿ, ಸೊ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಮತ್ತು ಊಟ ಕೊಡೋದಕ್ಕೆಲ್ಲ ಯೂಸ್ ಆಗುತ್ತೆ. ಎರಡು ಚಿಪ್ಪು ಮಸ್ತಾಗುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದಾರೆ. ನಮ್ಮ ಚಿಕ್ಕಪ್ಪ ಕಟ್ ಮಾಡ್ಕೊಬಂದು ಕೊಟ್ಟರು ಬೆಳಗ್ಗೆನೆ. ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ಅದು ಅದಾದಮೇಲೆ ಹಡೆ ಹಾಕೋಣ ಅಂತ ಅಂದ್ಕೊಂಡು. ಸೊ ಇನ್ನೇನಿಲ್ಲ ಗಾಯ್ಸ್, ನೋಡ್ತಾಯಿರಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಒಂದು ಶಾರ್ಟ್ಸಲ್ಲಿ ತೋರಿಸಿದ್ದೆ ವೀಡಿಯೋ ವೀಡಿಯೋದಲ್ಲಿ ಬದನೆಕಾಯಿ, ಬೆಂಡೆಕಾಯಿ, ಆಮೇಲೆ ಬಜ್ಜಿ ಮೆಣಸಿನ್ಕಾಯಿ, ಬೀನ್ಸ್ ಎಲ್ಲ ಪುಟ್ ಪುಟಾಣಿದಾಗಿತ್ತು. ಬಟ್ ಈಗ ನೋಡಿ ಎಷ್ಟು ಬಂದಿರೋದು ಅಂದರೆ ಚೆನ್ನಾಗಿ ಬೀನ್ಸ್ ಅಂತೂ ಮಸ್ತಾಗಿ ಬಂದಿತ್ತು ಮಾತ್ರ. ಟೊಮೊಟೊ ಹಣ್ಣು ಕೂಡ ಹಣ್ಣಾಗಿತ್ತು. ಹಾಂ, ನಮ್ಮ ಚಿಕ್ಕಪ್ಪ ಫಸ್ಟ್ ಮನೆಗೆ ಎಲ್ಲನೂ ಬಿಡಿಸ್ಕೊ ಬಂದಿದ್ದಾರೆ. ಇಷ್ಟೊಂದಾಗಿದೆ ಅಲ್ವಾ. ಸೊ ಆರಾಮಾಗಿ ಮನೇಲಿ ಒಂದು ಎರಡೆರಡು ಗಿಡ ಎಲ್ಲ ಥರದ್ದು ಎರಡು ಮೂರು ಗಿಡ ಇಟ್ಕೊಬಿಟ್ರೆ ಮನೆಗೆ ತರಕಾರಿನೇ ಕೊಳ್ಳೋ ಹಾಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಕೂಡ ಫ್ರೆಶ್ಶು, ಎಲ್ಲ ಫ್ರೆಶ್ಶೇ ಆ್ಯಕ್ಚುಲಿ ಕಿತ್ಕೊಂಬಂದಿರೋದು. ಹಾಗಾಗಿ ನೋಡ್ತಾ ಇದ್ರೇ ಗೊತ್ತಾಗ ಎಷ್ಟು ಮಿಣ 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 ಅಂತ ಮಿ ಅದು ಮಿಂಚ್ತಾ ಇದೆ ಅಂತ. ನಮ್ಮ ಚಿಕ್ಕಪ್ಪನ ತೋರಿಸ್ತಾ ಇದ್ದಾಳೆ, ಇವರು ಬಂದು ನಮ್ಮ ಚಿಕ್ಕಪ್ಪ. ನಂತರ ಇದು ನಮ್ಮ ಮಗ ಅಂಡಿರೋದು, ಆಲೆ ದೋಸೆ ತವ ಎಲ್ಲನೂ ತೊಗೊಬಂದು ಇಟ್ಕೊಂಡಿದ್ದ. ನನ್ನ ಮಗನಿಗೆ ಆಟ ಆಡೋಕ್ಕೆ ದೋಸೆ ತವ, ಬಾಣಲಿ, ಸೌಟು, ಸ್ಪೂನು ಇವೆಲ್ಲ ಕೊಟ್ಬಿಟ್ರೆ ಆಟ ಆಡ್ಕೊಂಡು ಕೂತ್ಬಿಡ್ತಾನೆ. ಮಜ್ಜಿಗೆ ಕಡಿಯೋದಕ್ಕೂ ಕೂಡ ಹಾಕಿದ್ವಿ. ಇದನ್ನ ತೋರಿಸ್ತಾ ಇದ್ದಾಳೆ ನಮ್ಮ ಚಿನ್ನಿ. ಇದೆಲ್ಲ ನಾನು ವೀಡಿಯೋ ಮಾಡಿಲ್ಲ ಗಾಯ್ಸ್, ಎಲ್ಲ ನಮ್ಮ ಚಿನ್ನಿ ಮಾಡಿರೋದೆ. ಮಜ್ಜಿಗೆ ಕಡಿ ಮೊದಲು ಕೈಲಿ ಸೆಲುಪ್ತಿದ್ರು, ಅದೇನೋ ಅಂತಾರಲ್ಲ ಮಂತಲ್ಲಿ. ಈಗ ಮಜ್ಜಿಗೆ ಕಡಿಯೋ ಮಿಷಿನ್ ಬಂದಿದೆಯಲ್ಲ, ಸೊ ಅದನ್ನ ಈಗ ರೆಗ್ಯುಲರಾಗಿ ಎಲ್ಲ ಯೂಸ್ ಮಾಡಿಬಿಡ್ತಾರೆ. ಕರೆಂಟ್ ಇಲ್ಲದಾಗ ಮಾತ್ರ ಮಂತಲ್ಲಿ ಸುಲ್ಬಕ್ಕೆ ಅಂತ ಅಂದ್ಬಿಟ್ಟು ಮಂತನ್ನ ಮಡಿಕೊಂಡಿದ್ದಾರೆ.
ಅಲ್ಲ, ಇವನು ಬದನೆಕಾಯಿನ ಇದ್ರೊಳಗೆ ಹಾಕ್ಬಿಟ್ಟವನು.
ಏ, ಅದ್ ನಾನ್ ಹಾಕಿರೋದಲ್ಲ, ಇವ್ರೇ.
ಇದು ಬೇರೆ ಕಲರ್ ಅಲ್ವಾ? ಇದು ವೈಟ್ ಬದ್ನೆ. ಹಂಗಂದ್ರೆ ವೈಟ್ ಗೀರ್ ಐತೆ ಇದ್ರ ಮೇಲೆ, ಅದ್ರೊಳಗೆ ಬ್ಲ್ಯಾಕ್ ಗೀರ್ ಇದೆ. ಇದು ನಮ್ಮಮ್ಮ ಬಟ್ಟೆ ಒಗಿತಿದೆ. ಇಲ್ಲೊಂದೈತೆ ಬದನೆಕಾಯಿ ಗಿಡ. ಇದು ಇದು ರೋಸ್ ಗಿಡ, ಕೆಂಪು ರೋಸ್ ಗಿಡ. ಇದು ಇದು ಯಾವ ಗಿಡ ಅಂತ ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ, ಓಕೆ? ಇದು ಎಲೆ ತೋರಿಸ್ತೀನಿ ಬೇಕಾದ್ರೆ. ಇದು ಯಾವ ಗಿಡ ಅಂತ ಗೆಸ್ ಮಾಡಿ ನೀವು ಕಮೆಂಟ್ ಮಾಡಿ. ಆ್ಯಂಡ್ ಇದೇ ಬದನೆಕಾಯಿ ಗಿಡ. ಸಿ, ಎರಡು ಸಣ್ಣದು ಬಿಟ್ಟಿದೆ, ಅದೇ ಇದು. ಇದು ಮನೆ ಹತ್ರ ಒಂದೇ ಒಂದು ಯಾರೋ ಕೊಟ್ಟಿದ್ರು ಅಂತ ಹಾಕ್ಕೊಂಡು ಇದು ಮಾಡಿದ್ವಿ. ಇದು ಬಿಳಿ ಹೂವು, ಬಿಳಿ ಹೂವದ ಗಿಡ, ಬಿಳಿ ಹೂವು ಬಿಡುತ್ತಿದು. ವೈಟ್ ಹೂವು ಗಿಡ ಇದು ಚೆನ್ನಾಗಿದೆ, ಹುಸಿ ಬಿಡಲ್ಲ ಇದು. ಅದು ನಮ್ಮ ಮೆಕ್ಕದ ಗಿಡ. ಇವಾಗ ಇನ್ನೂ ಹೆಚ್ಚುತ್ತವ್ರೆ. ದಾಳಿಂಬೆ ಗಿಡ ಇದೆ ಆ್ಯಂಡ್ ಇದೆ.
ಅಲ್ಲಿ ನೋಡಿ, ಅಪ್ಪ ಅವ್ರು ಯಾರೋ ಫೋನ್ ಮಾಡಿದ್ರು. ಇದು ಶೋ ಗಿಡ, ನಮ್ಮ ಅಕ್ಕವರ ಅತ್ತೆ ಊರಲ್ಲಿ ತಿತ್ಕೊ ಬಂದಿದ್ವಿ. ಇಲ್ಲಿ ನಟ್ಟಿದ್ದೀವಿ. ಇದು ಬೇರು ಬಿಡ್ಕೊಂಡ್ಮೇಲೆ ತಿತ್ತಿ ಮನೆ ಬಾಗ್ಲ ಹತ್ರ ಅದು ನಟ್ಕೋತೀವಿ. ಚೆನ್ನಾಗಿದೆ. ಇದು ಕೂಡ ಏನು ಅವ್ರ ಊರಿಂದನೇ ತಂದಿದ್ದು, ನಮ್ಮ ಅಕ್ಕವ್ರ ಊರಿಂದ. ಏನು ಅಂದರೆ ಇದು ಏನಿದು ಮಲ್ಲಿಗೆ ಒಂದು ಗಿಡ ಅಲ್ಲೊಂದು ನಟ್ಟಿದ್ದೀನಿ. ಸುಮ್ಮನೆ ಅದು ಬರೋಲ್ಲ, ನಟ್ಟಿದ್ದೀನಿ ಬರ್ಬೋದು ಅಂತ. ಇದೇನು ಹೋಟ್ಲು ಅಂತಂದರೆ ಇದು ಬಂದ್ಬಿಟ್ಟು ಮೆಣಸಿನ್ಕಾಯಿ ಹೋಟ್ಲು. ಇದು ಗುಂಟೂರು ಮೆಣಸಿನ್ಕಾಯಿ, ಮೀನ್ಸ್ ಬ್ಯಾಡಗಿ ಮೆಣಸಿನ್ಕಾಯಿ, ಕಲರ್ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ, ಆ ಥರ ನಟ್ಟಿದ್ದೀನಿ. ಇದು ನೇರಳೆಹಣ್ಣು ಗಿಡ, ಇದು ಕಡ್ದಾಕ್ತಿದ್ದೀವಿ, ಅದು ಮತ್ತೆ ಮತ್ತೆ ಬರ್ತಿದೆ. ಅದು ಪಿಂಕ್, ಲೈಟ್ ಪಿಂಕ್ ರೋಸ್ ಗಿಡ ಅಲ್ಲೊಂದು ಬಿಟ್ಟಿದೆ ನೋಡಿ ರೋಸು, ಆ ಥರ ಇನ್ನೊಂದಿದೆ. ಇದು ಹುರುಳಿಕಾಯಿ ಗಿಡ, ಹುರುಳಿಕಾಯಿ ಅಂತೂ ಒಸಿ ಬಿಟ್ಟಿಲ್ಲ, ಇಲ್ಲಿ ಹುರುಳಿಕಾಯಿ ಎಲ್ಲ ಇದೆ. ಇದು ಬಂದ್ಬಿಟ್ಟು ಎಲೆ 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 ಒಂಬು, ಎಲೆ ಒಂಬೆಲ್ಲ ಹಾಕಿದ್ದೇವೆ. ಚೆನ್ನಾಗಿ ಬಂದಿದೆ ಈ ಸಲ, ತುಂಬ ಚೆನ್ನಾಗಿ ಬಂದಿದೆ. ಅಲ್ಲೊಂದು ತೆಂಗಿನಕಾಯಿ ಗಿಡನೂ ನಟ್ಟಿದ್ದೀವಿ, ನಟ್ಟಿಲ್ಲ, ಅದೇ ಉಟ್ಕೊಂಡಿದೆ ಕಾಯಿ ಎಲ್ಲ ಬಿತ್ತೋಗಿ. ಇದು ಕೀರೆ ಮಡಿ, ಕೀರೆ ಸೊಪ್ಪು, ಅದು ದಂಟಿನ ಸೊಪ್ಪು ತುಂಬ ದೊಡ್ಡದಾಗ್ಬಿಟ್ಟಿದೆ. ಇದು ಕೀರೆ ಸೊಪ್ಪು. ಬೆಳ್ಳಿಯಲ್ಲಿ ನೋಡಿ ನಮ್ಮ ಅಮ್ಮಂಗೆ ಎರಿಸ್ತಿದ್ದಾನೆ ನೀರನ್ನ. ಅಲ್ಲಿ ಸೈಡಿಗೆ ಬರೋ ಚಿನ್ನು.
ಇಲ್ಲಿ ಬೆಳಿ.
ತಿತ್ತಾಡ್ತವ್ರೆ.
ನೀರಲ್ಲಿ
ಕನಕಾಂಬ್ರದ ಗಿಡ ಅಲ್ಲಿ ನಟ್ಟಿದ್ದೀವಿ. ಇದು ಇದೇನು ಗಿಡ ಕಮೆಂಟ್ ಮಾಡಿ. ಬೆಳ್ಳಿ ಯಾಕೋ ಎರ್ಸ್ತಿದ್ಯಾ ನಮ್ಮ ಅಮ್ಮಂಗೆ? ಸಿಕ್ಕಾಕೊಳ್ಳ ಯಾಕೆ ಎರ್ಸ್ತಿದ್ಯಾ? ಮತ್ತೆ ಎರ್ಸ್ತವನೆ ಅಮ್ಮ. ಅವನ ಕೈಲಿ ನೀರೇ ನಿಲ್ಲಲ್ಲ, ಸುಮ್ಮನೆ ಎರ್ಚಕ್ ಹೋಯ್ತಾನೆ. ಹೂವ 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 ಹೂವ.
ಬರಲಿ.
ನೆಕ್ಸ್ಟು ಮಧ್ಯಾಹ್ನ ಒಲೆ ಕಿತ್ತಾಕಬೇಕಿತ್ತು. ನಮ್ಮ ಆಂಟಿ ಒಲೆ ಬಳಸ್ತಾ ಇಲ್ಲ, ಹಾಗಾಗಿ ಕಿತ್ತಾಕ್ಬಿಡೋಣ ಅಂತ ಅಂದರು. ಅದಕ್ಕೋಸ್ಕರ ನಾನು, ಆಂಟಿ, ಚಿನ್ನು ಎಲ್ಲ ಸೇರಿಕೊಂಡು ಕಿತ್ತಾಕಿದ್ವಿ. ನಮ್ಮ ಚಿನ್ನಿ ರಾಣಿ ಅಂತೂ ಏನೂ ಮಾಡಿಲ್ಲ, ಕುತ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತ್ಬಿಟ್ಟಿದ್ಲು. ಅವಳೇ ಇವಾಗ ವೀಡಿಯೋ ಮಾಡ್ತಾ ಇರೋದು. ನಮ್ಮ ಚಿಕ್ಕಪ್ಪ ಬೆಳ್ಳಿ ಅಳ್ತಾ ಇದ್ದ ಅಂದ್ಬಿಟ್ಟು ಕರ್ಕೊಂಡು ಅವನ್ನ ಮನಗ್ಸೋಕ್ಕೆ ಟ್ರೈ ಮಾಡ್ತಾಯಿದ್ರು. ನಮ್ಮ ಚಿನ್ನು ನೋಡಿ ಹೇಗಾಗಿದ್ದಾನೆ ಅಂತ. ಸೊ ನಾನು ಒಲೆ ಕಿತ್ತಾಕಿದಾಗ ಮಣ್ಣೆಲ್ಲ ತೊಗೊಂಡೋಗಿ ಅವನೇ ಈಚೆ ಹಾಕ್ತಿದ್ದಿದ್ದು, ಅದಕ್ಕೆ ಆಗಿ ಹಾಗಾಗಿದ್ದಾನೆ. ನೀರೊಲೆಗೆ ಕೂಡ ಹುರಿ ಹಾಕಿದ್ರು, ನೀರು ಕಾಯ್ತಾಯಿತ್ತು ಲಾಸ್ಟಲ್ಲಿ ಸ್ನಾನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು.
ಇದೆ ಕೆಂಚ.
ಬ್ರೌನಿ ಇವನ ಹೆಸರು, ಬ್ರೌನಿ ಕೆಂಚ, ಬ್ರೌನಿ ಕೆಂಚ, ಬ್ರೌನಿ ಕೆಂಚ.
ಕೆಂಚ.
ಇವನ್ ಬೆಳ್ಳಿ ಫ್ರೇ ಇವನ್ ಬೆಳ್ಳಿ ಫ್ರೆಂಡು, ನಮ್ಮ ಬೆಳ್ಳಿ ಫ್ರೆಂಡ್ ನೋಡಿ ಹೆಂಗೆ ಎಗರುತ್ತಾನೆ. ಬೆಳ್ಳಿ ಮೇಲೆ ಹಿಂಗೆ ಎಗರುತ್ತಾನೆ. ಅವನೇನು ಅವನು ಇದ್ದೇ ಮಾಡಲ್ಲ.
ಓಲಿ ಓಲಿ. ಗಂಡು ಗಂಡು.
ಇದು ಬಾಯ್, ಅದಕ್ಕೆ ಅವನಿಗೆ ಫ್ರೆಂಡ್ ಆಗಿರೋದು.
ಕೊನೆಗೂ ನಮ್ಮ ಚಿಕ್ಕಪ್ಪ ಮನಗಿಸಿದ್ರು. ಸೊ ಅಂದರೆ ಅಳ್ತಾ ಇದ್ದ, ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತು ಅವನಿಗೆ. ಹಾಗಾಗಿ ಕರ್ಕೊಂಡು ಮನಗಿಸ್ಕೊಂಡ್ರು. ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾನೆ. ಬಿದ್ದೋಗ್ಬಿಡ್ತಾನೆ ಅಂತ ಟೀಪಾಯಿನ ಕೂಡ ಆಚೆನೇ ಆ ಪಕ್ಕಕ್ಕೆ ತಳ್ಳಿದ್ಲು. ನೋಡಿ, ಫುಲ್ಲು ಒಲೆ ಎಲ್ಲ ಕಿತ್ತಾಕಾಯಿತು. ಕಪ್ಪೆ ಹೆಂಗೆ? ಅಲ್ಲಿಂದ ಬಾ, ಅಲ್ಲಿಂದ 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 ಬಾ. ಹಾಂ, ತಿರಿಕೋ, ಈಗ ಈಗ ಬಾ. ಹಾಂ ಹಾಂ. ಇವತ್ತಿನ ರ್ಯಾಂಡಮ್ ವ್ಲಾಗ್ ಆಗಿತ್ತು. ಸೊ ಇಷ್ಟೇ ವ್ಲಾಗು. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಳೆ ವೀಡಿಯೋಸ್ ಎಲ್ಲ ಚೆನ್ನಾಗಿದೆ, ನೋಡ್ಕೊಂಬನ್ನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.